ಸಾಯಿಬಾಬಾರವರ ಮಾತುಗಳೇ ಕಾಯಿಲೆಗೆ ರಾಮಬಾಣವಾಗಿತ್ತು. ಬಾಬಾರವರು ರೋಗಿಗಳಿಗೆ ಹೇಳಿರುವ ಮೃದು ನುಡಿಗಳೇ ಅವರ ಕಾಯಿಲೆಗೆ ವಾಸಿಯಾಗುತ್ತಿತ್ತು. ಒಂದು ಸಾರಿ ಶಿರಡಿಯಲ್ಲಿ ಆಳಂದಿ ಸ್ವಾಮಿಯೊಬ್ಬರು ಇದ್ದರು. ಅವರಿಗೆ ಕಿವಿ ನೋವಿನಿಂದ ರಾತ್ರಿಯೆಲ್ಲ ನಿದ್ದೆ ಬರುತ್ತಿರಲಿಲ್ಲ. ಶಸ್ತ್ರಚಿಕಿತ್ಸೆ ಆಗಿದ್ದರೂ ಗುಣವಾಗಿರಲಿಲ್ಲ. ಆಗ ಅವರು ಬಾಬಾರವರ ದರ್ಶನ ಪಡೆಯಲು ಬಂದರು. ಅವರ ಪರವಾಗಿ ಶ್ಯಾಮ ಅವರು ಬಾಬಾರವರನ್ನು, ಸ್ವಾಮಿ, ಈ ಕಿವಿ ನೋವು ಹೋಗುವಂತೆ, ಈ ಸ್ವಾಮಿಯವರ ಕಿವಿ ನೋವು ಹೋಗುವಂತೆ ಏನಾದರೂ ಮಾಡಿರಿ ಎಂದು ಬಾಬಾರವರಲ್ಲಿ ಬೇಡಿದರು. ಆಗ ಬಾಬಾರವರು ದೇವರು ಒಳ್ಳೆಯದನ್ನು ಮಾಡುತ್ತಾನೆ ಎಂದು ಸಮಾಧಾನ ಪಡಿಸಿದರು. ಒಂದು ವಾರದ ನಂತರ ಕಿವಿ ನೋವು ಗುಣವಾಯಿತು. ಇನ್ನೊಬ್ಬ ಭಕ್ತನಿಗೆ ಅತಿಸಾರ ರೋಗದಲ್ಲಿ ನರಳುತ್ತಿದ್ದರು. ಅವರು ಬಾಬಾರವರು ನನ್ನ ರೋಗ ವಾಸಿ ಮಾಡುತ್ತಾರೆ ಎನ್ನುವ ನಂಬಿಕೆಯಲ್ಲಿದ್ದರು. ಬಾಬಾರವರು ಇದ್ದಕ್ಕಿದ್ದಂತೆ ಉದ್ರಿಕ್ತರಾಗಿ ಜೋರಾಗಿ ಕೂಗಿಕೊಂಡರು. ಅವನನ್ನು ಹತ್ತಿರ ಕರೆದು ಒಂದು ಇಡೀ ಕಡಲೆಕಾಯಿಯನ್ನು ತಿನ್ನಲು ಹೇಳಿದರು. ಅವನು ಅದನ್ನು ತಿಂದನು. ಅವನ ಕಾಯಿಲೆ ವಾಸಿಯಾಯಿತು. ಕಡಲೆಕಾಯಿ ಅತಿಸಾರ ರೋಗಕ್ಕೆ ಔಷಧವೇ ಇಲ್ಲ. ವೈದ್ಯರ ಅಭಿಪ್ರಾಯದಲ್ಲಿ ಕಡಲೆಕಾಯಿ ತಿನ್ನುವುದರಿಂದ ಅತಿಸಾರ ಹೆಚ್ಚುತ್ತದೆ. ಇದು ಒಂದು ಬಾಬಾರವರ ಲೀಲೆ ಅಲ್ಲವೇ? ಇನ್ನೊಬ್ಬ ಭಕ್ತನಿಗೆ ಹೊಟ್ಟೆ ಶೂಲೆಯಿಂದ ನರಳುತ್ತಿದ್ದನು. ಯಾವ ಔಷಧಿಯಿಂದಲೂ ಗುಣವಾಗಿರಲಿಲ್ಲ. ಅವನು ಬಾಬಾರವರ ದರ್ಶನಕ್ಕೆ ಬಂದನು. ಆಗ ಬಾಬಾರವರು ದಯಾಪೂರಿತ ದೃಷ್ಟಿಯಿಂದ ಅವರನ್ನು ನೋಡಿ ಅವನ ಮಸ್ತಕದ ಮೇಲೆ ಕೈಯಿಟ್ಟು ಆಶೀರ್ವದಿಸಿ ಉದಿ ನೀಡಿ ತಲೆ ಸವರಿದರು. ಅಂದಿನಿಂದ ಹೊಟ್ಟೆ ಶೂಲೆ ನಿವಾರಣೆಯಾಯಿತು. ಇನ್ನು ಕೆಲವರಿಗೆ ಸೋನಾಮುಖಿ ಕಷಾಯ ಕುಡಿಯುವಂತೆ ಹೇಳುತ್ತಿದ್ದರು. ಮತ್ತೆ ಕೆಲವರಿಗೆ ದೇವರು ಗುಣ ಮಾಡುತ್ತಾನೆ, ಚಿಂತಿಸಬೇಡ ಎನ್ನುತ್ತಿದ್ದರು. ಈ ರೀತಿ ಬಾಬನ ಮೃದು ನುಡಿಗಳೇ ಔಷಧವಾಗಿತ್ತು. ಇದೆಲ್ಲ ನಾವು ನೋಡಿದ್ರೆ ಬಾಬನವರಿಗೆ ಔಷಧಿ ಕೊಡ್ತಾ ಇರಲಿಲ್ಲ ಅವರು, ಅವ್ರ ಮಾತೇ ಔಷಧಿ ಆಗ್ತಿತ್ತು. ಇದು ಬಾಬರವರು ರೋಗಿಗಳಿಗೆ ಹೇಳಿರುವ ಮೃದು ನುಡಿಗಳ ಸಂದೇಶ. ಇದೆಲ್ಲ ಬಾಬನ ಒಂದು ಲೀಲೆ ಅಂತಲೇ ನಾವು ತಿಳ್ಕೊಬೋದು. ಓಂ ಸಾಯಿರಾಮ್.